ತೋರಿ ಮಾಡ್ರಿ, ಫೈಟಿಂಗ್ ಮಾಡ್ರಿ, ಈಗ ಮಾಡ್ರಿ, ಎಷ್ಟು ಮಾಡ್ತೀರಿ? ನನ್ನ ಕೈ ಕೆಂಪಾಗೈತಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ subscribe ಮಾಡ್ಕೊಂಡಿಲ್ಲ, ಬೇಗ ಬೇಗ subscribe ಮಾಡ್ಕೊಳ್ರಿ. ಮತ್ತು ಇನ್ನೊಂದು ಬೇಜಾರು ಏನಂದ್ರೆ, ಕೆಲವು ಜನ ಏನು subscribe ಮಾಡ್ಕೊಳ್ತಾ ಇದ್ದೀರಿ, ಆಮೇಲೆ ನಿಮ್ಮ ತಲೆಗೆ ಏನಾಗ್ತದ ಗೊತ್ತಿಲ್ಲ, ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಿ. ಹಾಗೆ ಮಾಡೋದಿದ್ರೆ ಮಾಡ್ಕೊಳಕ್ಕೆ ಹೋಗಬೇಡ್ರಿ ಫಸ್ಟಿಗೆನ. ಈಗ ರಾತ್ರಿ 8:15 ಆಗೈತೆ ನೋಡ್ರಿ. ಸೊ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಲಾಕ್ ಇಟ್ಕೊಂಡೇನು ಕೈಯಾಗ, ಯಾಕಂದ್ರೆ ಮನೆ ಲಾಕ್ ಮಾಡ್ಕೊಂಡು ಹೊರಗೆ ಹೋಗೋದೈತಿ. ನಾನು ನಮ್ಮ ಹಸ್ಬೆಂಡ್ ಅವ್ರು ಅಷ್ಟೇ ಹೊಂಟಿದ್ದೇವೆ. ಚಿನ್ನುಗ ಮನೆಯೊಳಗೆ ಬಿಟ್ವಿ. ಮನೆಯೊಳಗಂದ್ರೆ ಅವ್ನು ಹೊರಗಡೆ ಒಂದು ಸ್ವಲ್ಪ ಹೋಗಿದಾನ, ಯಾಕಂತ ಆಮೇಲೆ ಹೇಳ್ತೇನೆ. ಈ ರಾತ್ರಿ ಯಾಕೆ ನಾವು ಮಾರ್ಕೆಟ್ಗೆ ಹೊಂಟಿದ್ದೇವೆ ಅಂದ್ರೆ, ನಾಳೆ ಒಂದು ಫಂಕ್ಷನ್ ಐತೆ ನೋಡ್ರಿ. ಅವರು ಕರೆಯೋದು ಲೇಟ್ ಮಾಡಿ ಕರ್ತಾರ, ಲೇಟ್ ಮಾಡಿ ಇನ್ವೈಟ್ ಮಾಡಿದ್ರ. ಹಾಗಾಗಿ ಮತ್ತು ಇನ್ನೇನು ಮಾಡೋಕ್ಕಾಗ್ತೈತಿ, ನಾಳೆ ಅಂದ್ರೆ ನಮ್ಗೆ ಟೈಮ್ ಸಿಗಂಗಿಲ್ಲ ಬೆಳಿಗ್ಗೆ ಬಂದು ಶಾಪಿಂಗ್ ಮಾಡ್ಕೊಂಡು ಹೋಗಕ್ಕೆ. ಹಸ್ಬೆಂಡ್ ಅವರು ಕೂಡ ಆಫೀಸ್ಗೆ ಹೋಗಿರ್ತಾರೆ. ಸೊ ಹಾಗಾಗಿ ಲೇಟ್ ಆದರೂ ಪರವಾಗಿಲ್ಲ, ಮತ್ತು ಇನ್ನೇನು ಮಾಡೋಕ್ಕಾಗಂಗಿಲ್ಲ. ಲೇಟ್ ಮಾಡಿ ಇನ್ವೈಟ್ ಮಾಡಿದಾರೆ ಅಂದ್ಮ್ಯಾಗ ಯಾವ್ಯಾವ ಅಂಗಡಿ ಸಿಕ್ಕ್ರೆ ಹೋಗಿ ಶಾಪಿಂಗ್ ಮಾಡ್ಬೇಕಂತ ಹೇಳಿ ಬಂದಿದ್ದೇವೆ. ಇದು ಜ್ಯುವೆಲರಿ ಶಾಪ್ ನೋಡ್ರಿ. ಸೊ ಇಲ್ಲೂ ಕೂಡ ಬಂದಿದ್ದೇವೆ ಶಾಪಿಂಗ್ ಮಾಡಕ್ಕೆ.
ಈಗ ಮನೆಗೆ ಬಂದ್ವಿ ನೋಡ್ರಿ. ಟೈಮ್ 9:30 ಆಯ್ತು. 8 ಗಂಟೆ 15 ನಿಮಿಷಕ್ಕೇನು ಹೋಗಿದ್ವಿ ನಾವು. ಗಡ್ಬಡೊಳಗೆ ಹೋದ್ವಿ ನೋಡ್ರಿ. ಡ್ರೆಸ್ಸು ಚೇಂಜ್ ಮಾಡಿಲ್ಲ. ಮನೆಯೊಳಗೆ ಹೆಂಗಿದ್ನಿ ಹಂಗೆ ಜಾಕೆಟ್ ಹಾಕೊಂಡಕ್ಕೆ ನಾ ಹಂಗೆ ಹೋಗ್ಬಿಟ್ಟೆ. ಸೊ ನಮ್ಮ ಹುಡುಗ ಬಂತು.
ಮೂರ್ ಮೂರ್.
ಏನದ? ಇವ್ನು ಬಿಟ್ಟು ಹೋಗಿದ್ವಿ ನೋಡ್ರಿ. ಬರ್ಡೇ ಐತೆ ಅಂತೇಳಿ ಇವ್ನು ಹೋದ. ಹಾಗಾಗಿ ಕೇಕ್ ತಗೋ. ಅಲ್ಲಿ ತಿನ್ನಲಿಲ್ಲ, ಅಲ್ಲಿ ತಿನ್ನಲಿಲ್ಲ ಯಾಕ?
ಆಗಕ್ಕಿಲ್ಲ.
ಯಾಕೆ ಅಲ್ಲೇ ತಿಂದು ಬರ್ಬೇಕಲ್ಲ. ಭಾಳೊತ್ತಾಚಿನು ನೀನು. ನಾವು ಮಾರ್ಕೆಟಿಗೆ ಹೋಗಿ ಮತ್ತೆ ಬಂದೀವಿ, ಈಗ ಬಂದಿ ನೋಡಿ ನೀ. ಯಾಕೆ ಇಷ್ಟು ಲೇಟ್ ಮಾಡಿದಿ? ಹಾಂ.
ಯಾಕಂದ್ರೆ ಲೇಟ ಮಾಡ್ತಾರೆ ಅವ್ರು.
ಅಲ್ಲ, ಎಷ್ಟೊತ್ತು ಯಾಕದ? 8 ಗಂಟೆಗೆ ಹೋಗಿದ್ಲ ನೀನು? 8ಕ್ಕೆ? ಹ್ಞೂ, ಇನ್ನೂ ಕಡಿಮೆ ಇದ್ದಾಗನ ಹೋಗಿದ್ದಿ. ಅರೆ ಕಿತನಾ ಲೇಟ್. ಹಾಂ.
क्या करूं?
ಹ್ಞೂ, ಇತನಾ ಲೇಟ್.
हाँ, इतना लेट ही छोड़े।
ಅಭ್ಯಾಸ ಮಾಡತ್ತೀರಿ ನೋಡ್ರಿ. ಇವ್ರಿಗಿಬ್ಬರಿಗೂ ಅಭ್ಯಾಸ ಮಾಡ್ಸತ್ತಿದ್ನಿ. ಸಡನ್ಲಿ ಬರ್ಡೇ ಅಂದ್ಕೊಂಡು ಇಬ್ಬರು ಹೋದರು. ಆಮೇಲೆ ಈಗ ಬಂದಾರ. ನಾವು ಮಾರ್ಕೆಟ್ಗೆ ಹೋಗಿ ಅಡ್ಡಾಡಿ ಬಂದ್ವಿ ಶಾಪಿಂಗ್ ಮಾಡ್ಕೊಂಡು.
ये मुझे तो चार थे मिले चार।
ನಮ್ಮ ಮನೆಯೊಳಗೆ ನಮ್ಮ relatives ಒಳಗೆ ಒಂದು ಪಾಪು ಬರೋದೈತೆ ನೋಡ್ರಿ. 3 ತಿಂಗಳದೈತಿ. ಸೊ 5 ತಿಂಗ್ಳಿಗೆ ಬರೋದಿತ್ತ, ನಾ 3 ತಿಂಗಳಿಗೆ ಕರ್ಕೊಂಡು ಬರತ್ತಾರ. ಹಾಗಾಗಿ ಅವ್ರು ಲೇಟ್ ಮಾಡಿ ಹೇಳಿದ್ರ, ಜಲ್ದಿನ ಹೇಳಿದ್ರ, ಒಂದು 2 ದಿನ ಅಡ್ವಾನ್ಸ್ ಹೇಳಿದ್ರೆ ಹೋಗಿ ಮಾರ್ಕೆಟ್ ಒಳಗೆ ಚಲೋ ಚಲೋ ಏನಾರ ತೊಗೊಂಡು ಬರ್ಬೇಕಂತ ಮಾಡಿದ್ದೆ ನಾನು. ಸಡನ್ಲಿ ಹೇಳಿದ್ರಲ್ಲ, ಹಿಂಗಾಗಿ ಅರ್ಜೆಂಟ್ ಒಳಗೆ ಡ್ರೆಸ್ಸು ಚೇಂಜ್ ಮಾಡಲಿಲ್ಲ, ಹಂಗೆ ಹೋದೆ. ಹಸ್ಬೆಂಡನ್ನು ಕರ್ಕೊಂಡು. ನಮ್ಮ ಚಿನ್ನು ಅಂತೂ ಬರ್ಡೇ ಐತಿ ಹೋಗ್ತೇನೆ ಅಂತೇಳಿ ಬರ್ಡೇಗೆ ಹೋದವ. ಸೊ ನಾವಿಬ್ರು ಹೋದ್ವಿ. ಹೋಗಿದ ಕೂಡಲೇ ಅಂದ್ರೆ ಅಲ್ಲಿ 8 ಗಂಟೆ ಅಂದ್ರೆ ಬಂದಾಗ ಸ್ಟಾರ್ಟ್ ಆಗಿರ್ತಾವೆ. ಸೊ ಆಲ್ಮೋಸ್ಟ್ ಎಲ್ಲ ಬಂದಾಗಿತ್ತು. ಸೊ ಒಂದೇನೋ ಅಂಗಡಿ ಸಿಕ್ಕಿತ್ತು, ಅಲ್ಲಿ ಡ್ರೆಸ್ ತೊಗೊಂಡ್ವಿ. ಆಮೇಲೆ ಇನ್ನೊಂದು ನಾವು ಕಾಯಂ ಹೋಗ್ತೇವಿ ಜ್ಯುವೆಲರಿ ತೊಗೊಳಕ್ಕೆ. ಸೊ ಅಲ್ಲಿ ಗೋಲ್ಡ್ ಶಾಪ್ ಅದು ಇರಾಕಿಲ್ಲ ನೋಡ್ರಿ, ಬಂದ್ ಮಾಡಿದ್ರು. ಸೊ ಮತ್ತು ಯಾವುದೋ ಒಂದು <laughs> ಗೊತ್ತಿಲ್ಲದೆ ಇರುವಂಥ ಅಂಗಡಿಗೆ ಹೋದ್ವಿ. ಅಲ್ಲೇನೋ ಒಂದು ನಾರ್ಮಲಾಗಿ ತೊಗೊಂಡು ಬಂದ್ವಿ. ಯಾಕಂದ್ರೆ ನಾವು ಕಾಯಂ ತೊಗೋತೇವೆ ಅಂದ್ಕೂಡ್ಲೆ ಅಲ್ಲೆಲ್ಲ ಚಲೋ ಸಿಗ್ತಿರ್ತೈತಿ. ಬೇರೆ ಅಂಗಡಿ ಅಂದ್ಕೂಡ್ಲೆ ಅಲ್ಲಿ ಏನು ನಮ್ಗೆ ಪಸಂದ ಬರಂಗಿಲ್ಲ. ಆದರೂ ಇನ್ನು ಮತ್ತು ಅದು ಒಂದು ಉಳ್ದಿತ್ತು ನೋಡ್ರಿ ಅಂಗಡಿ. ಸೊ ಅಲ್ಲೇನೋ ತೊಗೊಂಡು ಬಂದ್ವಿ, ತೋರಿಸ್ತೇನಂತ ನಿಮ್ಗೆ ಏನು ತೊಗೊಂಡು ಬಂದೆ ಅಂತ ಹೇಳಿ. ಸೊ ಈಗ ನಾಳೆ ಹೋಗೋದೈತಿ. ನಾಳೆ ಹೋದ್ನಂದ್ರೆ ಅಲ್ಲಿ ಕೂಡ ಬ್ಲಾಗ್ ಮಾಡ್ತೇನೆ. ಸೊ ಪಾಪುಗಂತ ಹೇಳಿ ಡ್ರೆಸ್ ತೊಗೊಂಡು ಬಂದೇವಿ. ಗಂಡು ಪಾಪು ಐತಿ. ಸೊ ಒಂದು ಪ್ಯಾಂಟು ಮ್ಯಾಲೊಂದು ಶರ್ಟ್ ಐತಿ, ಈ ಥರ ಐತಿ. ಆಮೇಲೆ ಇದು ಬೆಳ್ಳಿವ ಕೈಯ ಹಾಕೋ ಕಡ್ಗ ನೋಡ್ರಿ. ಸೊ ಇವು ಹಿಂಗದವು. ಝೂಮ್ ಇದಾಗತ್ತಿಲ್ಲದ, ತೋರಿಸ್ಬೇಕಂದ್ರೆ ಕ್ಲಿಯರ್ ಅದ. ಹೆಂಗದ ನೋಡ್ರಿ. ಸೊ ಈ ಥರ ಭಾಳ ಝೂಮ್ ಮಾಡಿ ನೋಡಿದ್ರೆ ಗೊತ್ತಾಗಂಗಿಲ್ಲ. ಸೊ ಇಷ್ಟದ ನೋಡ್ರಿ. ಒಂದು ಡ್ರೆಸ್ಸು, ಒಂದು ಜೋಡಿ ಬೆಳ್ಳಿ ಕಡ್ಗ ತೊಗೊಂಡು ಬಂದೀವಿ. ಬೇಗನ ಅವ್ರು ಏನಾದರೂ ಇನ್ವೈಟ್ ಮಾಡಿದ್ರೆ ಸ್ವಲ್ಪ ಹೋಗಿ ಚಲೋ ಅಂಥದ್ದು ಏನಾದರೂ ತೊಗೊಂಡು ಬರ್ಬೇಕಂತ ಮಾಡಿದ್ವಿ. ಲೇಟ್ ಮಾಡಿ ಹೇಳಿದ ಕೂಡಲೇ ನಾವು ಹೋಗೋದ್ರೊಳಗೆಲ್ಲ ಅಂಗಡಿ ಕ್ಲೋಸ್ ಆಗಿದ್ವ. ಸೊ ಫ್ರೆಂಡ್ಸ, ಇವಾಗ ನೋಡ್ರಿ ನಾನು ರೆಡಿ ಆಗಿದ್ದೇನ. ಇವತ್ತು ಹೋಗ್ಬೇಕಲ್ಲ. ಸೊ ಪಾಪುಗೆ ಕರ್ಕೊಂಡು ಬರ್ತಾರ, ತೊಟ್ಲ ತೊಗೊಂಡು ಬರ್ತಾರ. ಸೊ ಹಾಗಾಗಿ ನಾನು ರೆಡಿ ಆಗಿದ್ದೇನ. ಈ ಥರ ಮೊನ್ನೆ ವರಮಹಾಲಕ್ಷ್ಮಿ ಪೂಜೆ ದಿನ ಹಾಕ್ಕೊಂಡಿದ್ದೆ ಈ ಸಾರಿ. ಸೊ ಸೆಕೆಂಡ್ ಟೈಮ್ ಇದನ್ನ ಹಾಕ್ಕೊಳ್ತಾ ಇರೋದು. ನಮ್ಮ ಹಸ್ಬೆಂಡ್ ಅವರು ಆಫೀಸ್ಗೆ ಹೋಗಿದ್ದಾರೆ ನೋಡ್ರಿ. ನಮ್ಮ ಚಿನ್ನುನ ಸ್ಕೂಲ್ ಹೋಗಿದ್ದಾನ. ಸೊ ಅವ್ರು ಬರ್ತಾರಲ್ಲೋ ಡೌಟ್. ಚಿನ್ನು ಅಂತೂ ಲೇಟ್ ಮಾಡಿ ಸಂಜೆಗೆ ಬರ್ತಾನ. ಹಾಗಾಗಿ ನಾನು ಒಬ್ಳ ಹೋಗ್ತೇನೆ. ಅಲ್ಲಿ ಹೋದ್ಮ್ಯಾಗ ಏನೇನಾಗ್ತದೆ ಎಲ್ಲನೂ ನಿಮ್ಗೆ ತೋರಿಸ್ತೇನಂತ.
ನಮ್ಮ ಹಸ್ಬೆಂಡ್ ಅವ್ರು ಬರಲಿಲ್ಲ ನೋಡ್ರಿ, ಅವ್ರ ಮೀಟಿಂಗ್ ಒಳಗದಾರಂತ. ಹಾಗಾಗಿ ನಾನು ಒಬ್ಳ ಹೊಂಟಿದ್ದೇನೆ. ನಮ್ಮ ಚೀನು ಅಂತೂ ಸ್ಕೂಲಿಗೆ ಹೋಗಿದ್ದಾನ, ಇಲ್ಲೇ ಹತ್ರನ ಐತಿ. ಹಾಗಾಗಿ ನಾನು ಬೈಕ್ ಏನು ತೊಗೊಂಡು ಬರಲಿಲ್ಲ, ಹಂಗೆ ನಡ್ಕೊಂಡ ಬಂದೆ. ಸಮೀಪ ಆಗ್ತದೆ ಮತ್ತೆ ಯಾಕಂತ ಹೇಳಿ.
ಬರ್ರಿ. ಬಂದ್ರ.
ಬಂದವ್ರಿಗೆ ಫಸ್ಟಿಗೆ ನಾ ಖಾರ ಚುರ್ಮರಿ ಕೊಡ್ಬೇಕಂತ ಹೇಳಿ ಎಲ್ಲ ರೆಡಿ ಮಾಡಿದ್ದಾರೆ ನೋಡ್ರಿ. ಸೊ ಹಾಗಾಗಿ ಒಂದೊಂದು ಪ್ಲೇಟ್ ಒಳಗೆ ಹಾಕಿ ಕೊಟ್ಟಿದ್ದಾರೆ. ಇಲ್ಲಿ ಊರಿಂದ ಬಂದವರದು ಕೂತಾರ. ಭಾಳ ಜನ ಏನು ಬಂದಿಲ್ಲ ನೋಡ್ರಿ, ಒಂದಷ್ಟು ಜನ ಬಂದಾರ. ಈಗ ನಾನು ಪಾಪುನ ಎತ್ಕೊಂಡಿದ್ನಿ, ನೋಡ್ಬೋದ. ಸಮಾಧಾನ ಐತೆ ಪಾಪು. ವಿಡಿಯೋ ಮಾಡಾಕತ್ತೇನೆ, ಹೆಂಗೆ ನೋಡಾಕತ್ತೈತೆ ನೋಡ್ರಿ. ಗಂಡು ಪಾಪು ಇದ, ಸೆಕೆಂಡ್ ಬೇಬಿ. ಫಸ್ಟ್ದ ಹೆಣ್ಮಗು ಐತಿ, ಇದು ಸೆಕೆಂಡ್ ಗಂಡು ಮಗು. ಸೊ ತೊಟ್ಲೊಳಗೆ ಹಾಕಿ ಅಷ್ಟು ಸಿಂಪಲ್ ಒಳಗೆ ಮಾಡಿ ಮುಗ್ಸಾಕತ್ತೀವಿ. ಯಾಕಂದ್ರೆ ಫುಲ್ ಗ್ರ್ಯಾಂಡಾಗಿ ಮಾಡ್ಬೇಕಂತ ಭಾಳ ಪ್ಲ್ಯಾನಿಂಗ್ ಎಲ್ಲ ಐತೆ ನೋಡ್ರಿ ಇವ್ರದ್ದು. ಬಟ್ ಏನು ಮಾಡೋಕ್ಕಾಗ್ತೈತಿ, ಅದು ಪಾಪುನ ಮಮ್ಮಿನ ಪಪ್ಪ ತೀರ್ಕೊಂಡ್ರ. ಸೊ ಹಾಗಾಗಿ ಯಾವಂತ ಘಟನೆ ಆದ ಕೂಡಲೇ ಎಲ್ಲರಿಗೂ ಅಷ್ಟು ಮನಸ್ಸಿಲ್ಲ ನೋಡ್ರಿ. ಹಾಗಾಗಿ ಇನ್ನು ಬಿಡಾಕ ಹೋಗ್ಬಾರ್ದು ಅಂಥೇಳಿ ಅಷ್ಟು ಸಿಂಪಲ್ ಒಳಗೆ ಮಾಡಿ ಮುಗ್ಸಾಕತ್ತಾರ. ಭಾಳ ಜನ ಅದಕ್ಕೆ ಕರೆದಿಲ್ಲ. ಇದು ಈಗ ಅಡ್ಡಾಡತ್ತಾಳ ನೋಡ್ರಿ ಈಕಿನ ಫಸ್ಟ್ ಹುಡುಗಿ, ಆಮೇಲೆ ಅದು ಗಂಡು ಪಾಪು ಹುಟ್ಟಿದ್ದ. ಸೊ ಇಲ್ಲಿ ಒಂದಷ್ಟು ಜನ ಕೂತ್ಕೊಂಡಾರ. ಸೊ ಏನಂದ್ರೆ ಮೊದಲೆಲ್ಲ ಭಾಳ ಪ್ಲ್ಯಾನಿಂಗ್ ಮಾಡಿದ್ರು. ಫಸ್ಟ್ ಹುಡುಗಿ ಹುಟ್ಟಿದಾಗ ಭಾಳ ದೊಡ್ಡದಾಗಿ ಫಂಕ್ಷನ್ ಮಾಡಿದ್ರ. ಭಾಳ ಜನ, ಒಂದು 150-200 ಜನ ಆಗಿರ್ಬೇಕು. ಅಷ್ಟು ಜನರನ್ನೆಲ್ಲ ಕರೆದಿರ, ಮಸ್ತಾಗಿತ್ತು. ಬಟ್ ಇದನ್ನು ಹಂಗೆ ಮಾಡ್ಬೇಕು ಅನ್ಕೊಂಡಿದ್ರ. ಬಟ್ ಆ ಥರ ಘಟನೆ ಆದ ಕೂಡಲೇ ಮಾಡಕ್ಕೆ ಮನ್ಸು ಆಗಂಗಿಲ್ಲ ನೋಡ್ರಿ. ಬಟ್ ಬಿಡಾಕೂ ಆಗಂಗಿಲ್ಲ, ಹಾಗಾಗಿ ಸಿಂಪಲ್ಲಾಗಿ ಮಾಡಕತ್ತಾರ. ಈಗ ಒಂದಷ್ಟು ಜನ ಎಲ್ಲ ಬಂದಾರ ನೋಡ್ರಿ, ಫೋಟೋದು ತಕ್ಕೊಳಕತ್ತಾರ.
ಪಾಪು ನಮ್ಮ ಮಮ್ಮಿ ಪಪ್ಪ ನೋಡ್ರಿ. ಮತ್ತು ವೈಟ್ ಫ್ರಾಕ್ ಹಾಕೊಂಡೈತ್ಲ ಅದು ಹುಡುಗಿ, ಫಸ್ಟ್ ಹುಡುಗಿ. ಆಮೇಲೆ ಪಾಪು ಅಂತೂ ತೊಟ್ಲೊಳಗೆ ಮಲ್ಕೊಂಡೈತಿ, ಆಟ ಆಡಕತ್ತೈತಿ. ಊರಿಂದ ಏನು ಭಾಳ ಜನ ಬಂದಿಲ್ಲ ನೋಡ್ರಿ, ಒಂದಷ್ಟು ಜನ ಬಂದಾರ, ಒಂದು 4 ಜನ ಬಂದಿರ್ಬೇಕು. ಸೊ ಉಳ್ದವರೆಲ್ಲ ಇಲ್ಲಿದ್ದವ್ರನ್ನ. ಸೊ ಆಜು ಬಾಜು ಎಲ್ಲ ಕರ್ದಿರ್ತಾರೆ ನೋಡ್ರಿ. ಸೊ ಅವರೆಲ್ಲ ಬಂದು ಮಾತಾಡಿಸಿ ಪಾಪುಗೆ ದುಡ್ಡದು ಕೈಯಾಗದು ಹಾಕಾಕತ್ತಿದ್ರು. ಏನಂದ್ರೆ ಊಟ ಅಂದ್ರೆ ಅಡ್ಗೆದು ಎಲ್ಲ ಮಾಡ್ಸಿದಾರೆ ನೋಡ್ರಿ, ಎಲ್ಲರಿಗೂ ಊಟ ಮಾಡಿಸ್ಬೇಕಂತ ಹೇಳಿ. ಸೊ ಅದನ್ನ ಆಮೇಲೆಲ್ಲ ತೋರಿಸ್ತೇನೆ. ಈಗ ಸದ್ಯಕ್ಕೆ ಇಷ್ಟು ಜನ ನಾವು ಇಲ್ಲಿ ವ್ಲಾಗ್ ಒಳಗೆ ಕಾಣ್ಸಾತೇವಿ. ಇನ್ನೂ ಸ್ವಲ್ಪ ಜನ ಎಲ್ಲ ಹೊರಗೆ ನಿಂತಿದ್ದಾರೆ. ಏನಂದ್ರೆ ಮ್ಯೂಸಿಕ್ ಬರತೈತಿ, ಹಾಗಾಗಿ ನಾನು ವಾಯ್ಸ್ ಕೊಡತ್ತೇನೆ, ಇಲ್ಲಾಂದ್ರೆ ಅದು ಎಲ್ಲ ಚಂದ ಅನ್ಸಾತಿತ್ತು.
ವಿಡಿಯೋ ಐತ್ಲ, ಸ್ಟಾರ್ಟ್ ಐತ್ಲ.
ಈಗ ಪಾಪುಗ ನಾ ಏನು ತಂದೇನ ಅದನ್ನೆಲ್ಲ ಕೊಡ್ಬೇಕಂತ ಹೇಳಿ ರೆಡಿ ಮಾಡ್ಕೊಳಕತ್ತಿದ್ದೇನೆ ನೋಡ್ರಿ.
ಅದು ಸ್ಟಾಪ್ ಮಾಡ ಇಲ್ಲಿ ಇಲ್ಲಿ ಯಾವಾಗ ತೋರ್ಸೈತಾ ಇದ ವಿಡಿಯೋ ಐತ್ಲ, ಸ್ಟಾರ್ಟ್ ಐತ್ಲ.
ಪಾಪು ನಮ್ಮ ಮಮ್ಮಿ ಪಪ್ಪ ನೋಡ್ರಿ. ಮತ್ತು ವೈಟ್ ಫ್ರಾಕ್ ಹಾಕೊಂಡೈತ್ಲ ಅದು ಹುಡುಗಿ, ಫಸ್ಟ್ ಹುಡುಗಿ. ಆಮೇಲೆ ಪಾಪು ಅಂತೂ ತೊಟ್ಲೊಳಗೆ ಮಲ್ಕೊಂಡೈತಿ, ಆಟ ಆಡಕತ್ತೈತಿ. ಊರಿಂದ ಏನು ಭಾಳ ಜನ ಬಂದಿಲ್ಲ ನೋಡ್ರಿ, ಒಂದಷ್ಟು ಜನ ಬಂದಾರ, ಒಂದು 4 ಜನ ಬಂದಿರ್ಬೇಕು. ಸೊ ಉಳ್ದವರೆಲ್ಲ ಇಲ್ಲಿದ್ದವ್ರನ್ನ. ಸೊ ಆಜು ಬಾಜು ಎಲ್ಲ ಕರ್ದಿರ್ತಾರೆ ನೋಡ್ರಿ. ಸೊ ಅವರೆಲ್ಲ ಬಂದು ಮಾತಾಡಿಸಿ ಪಾಪುಗೆ ದುಡ್ಡದು ಕೈಯಾಗದು ಹಾಕಾಕತ್ತಿದ್ರು. ಏನಂದ್ರೆ ಊಟ ಅಂದ್ರೆ ಅಡ್ಗೆದು ಎಲ್ಲ ಮಾಡ್ಸಿದಾರೆ ನೋಡ್ರಿ, ಎಲ್ಲರಿಗೂ ಊಟ ಮಾಡಿಸ್ಬೇಕಂತ ಹೇಳಿ. ಸೊ ಅದನ್ನ ಆಮೇಲೆಲ್ಲ ತೋರಿಸ್ತೇನೆ. ಈಗ ಸದ್ಯಕ್ಕೆ ಇಷ್ಟು ಜನ ನಾವು ಇಲ್ಲಿ ವ್ಲಾಗ್ ಒಳಗೆ ಕಾಣ್ಸಾತೇವಿ. ಇನ್ನೂ ಸ್ವಲ್ಪ ಜನ ಎಲ್ಲ ಹೊರಗೆ ನಿಂತಿದ್ದಾರೆ. ಏನಂದ್ರೆ ಮ್ಯೂಸಿಕ್ ಬರತೈತಿ, ಹಾಗಾಗಿ ನಾನು ವಾಯ್ಸ್ ಕೊಡತ್ತೇನೆ, ಇಲ್ಲಾಂದ್ರೆ ಅದು ಎಲ್ಲ ಚಂದ ಅನ್ಸಾತಿತ್ತು. ಈಗ ಪಾಪುಗ ನಾ ಏನು ತಂದೇನ ಅದನ್ನೆಲ್ಲ ಕೊಡ್ಬೇಕಂತ ಹೇಳಿ ರೆಡಿ ಮಾಡ್ಕೊಳಕತ್ತಿದ್ದೇನೆ ನೋಡ್ರಿ.
ಅದು ಸ್ಟಾಪ್ ಮಾಡ ಇಲ್ಲಿ ಇಲ್ಲಿ
ಒಂದು ಹಾಕೊಂಡು ಒಂದು ನಿಮಿಷಪ್ಪ. ಅಯ್ಯೋ ಗಟ್ಟಿ ಹಿಡ್ಕೊಳ್ಳೋದ ಮಾಡತ್ತಾನ.
ಬಿಚ್ಲನೇ ಮುಟ್ಟಿಗೆ. ಹಾಂ
ನೀನು ನೋಡಾಕತ್ ನೋಡ್ದ
ಹಂಗೆ ಆಮೇಲೆ ಹಾಕ್ರಿ ನಾವು, ಸ್ವಲ್ಪ ದೊಡ್ಡದಿತ್ತದು.
ಭಾಳ ಇಲ್ಲ
ಇನ್ನೊಂದ್ಸ
ಸಾಲಿಗೆ 4 ಗಂಟೆಗೆ ಬರ್ತಾನ. ಅದಕ್ಕೆ ಎಕ್ಸಾಮ್ ಒಂದ್ ನಡ್ತಾವಲ್ಲ, 8 ದಿನ 4 ದಿನ.
ಇಲ್ಲ ವಿಡಿಯೋ ಫೋಟೋ ತೆಗಿ. ಸಾಕು, ಒಂದ್ ಸ್ವಲ್ಪ ಮಾಡ್ಕೊಂಡು ಹೋಗ್ಬಿಡ್ತಾವ. ಚೇತನ್ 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 ಚೇತನ್.
ಅತ್ತಿ ಹೆಸರು ಹೇಳೋದ ನಾವು ಅತ್ತಿ ಸವಿತಾ ನಾ ಮತ್ತ ಚೇತನ್ ಹಳೆ ಇಬ್ರು ಹೋತಾರ.
ಮಲ್ಕೊಂಡಿರ್ತಾರ.
ಅಮ್ಮ.
ಅವ್ರಪ್ಪಾಗ ಅಕ್ಕಿಗಳು ನಾವು ಸಾಲ ಹತ್ಯಾರ.
ಮೂರ್ ಮಂದಿ ಅಕ್ಕ ತಂಗಿ ಅವ್ರ. ಅಂದ್ರೆ ಇವ್ರ ದೊಡ್ಡವ ನಮ್ಮ
ನಾವೇ
ಬರೋ.
ಅಣ್ಣ, ಕೋಸಂಬರಿ. ಅನ್ನ ಭಾಳ ಆಗೈತ್ಲ, ಸಾಂಬಾರು.
ಕೋಸಂಬರಿ ಮಾಡಿದ್ರು ನೋಡ್ರಿ, ಅದಕ್ಕೆ ಮೊಸರಷ್ಟು ಹಾಕಿರ್ಕಿಲ್ಲ. ಸೊ ಅದನ್ನೊಂದು ಆ್ಯಡ್ ಮಾಡಕತ್ತಾರ. ಅಡುಗೆ ಎಲ್ಲ ಮಾಡಿರೋದು ಇವರು ಮತ್ತು ನಮ್ಮ ಅಕ್ಕ ನೋಡ್ರಿ, ಇಬ್ಬರೇ ಜನ ಕೂಡ ಮಾಡಿದಾರೆ. ನಾನಂತೂ ಲೇಟ್ ಮಾಡಿ ಬಂದೆ. ಈಗ ಅಡುಗೆ ಏನೇನು ಮಾಡಿದಾರೆ ಅಂದ್ರೆ ಮಸಾಲ ರೈಸ, ಇದು ಸಾಂಬಾರು ನೋಡ್ರಿ, ಆಮೇಲೆ ಇದು ಹಪ್ಪಳ ಸಂಡ್ಗೆದು ಕರ್ದಾರ, ಬದ್ನೆಕಾಯಿ ಪಲ್ಯ, ಕೋಸಂಬರಿ, ಮತ್ತು ಕಾಳು ಪಲ್ಯ, ಮತ್ತು ಬಿಳಿ ರೈಸ್ ಕೂಡ ಮಾಡಿದಾರೆ, ವೈಟ್ ರೈಸ. ಮತ್ತೇನಂದ್ರೆ ಚಪಾತಿ ಮಾಡಿದಾರ. ಇಲ್ಲಿ ನೋಡ್ರಿ ಎಷ್ಟೊಂದು ಚಪಾತಿ ಮಾಡಿದಾರೆ, ಮತ್ತು ಕೇಸರಿ ಭಾತ್, ಇಷ್ಟೆಲ್ಲ ಐಟಮ್ಸ್ ಮಾಡಿದಾರೆ.
ಇದೆಲ್ಲ ಮಾಡಿದ್ದೆಲ್ಲ ನೀವ ಮತ್ತು ನಿಮ್ದು ಇರ್ಲಿಲ್ಲ ಅಂದ್ರೆ.
ಈಗ ಬಂದವ್ರಿಗೆಲ್ಲ ಊಟ ಬಡ್ಸಕ್ಕಂತೇಳಿ ರೆಡಿ ಮಾಡ್ಕೊಳಕತ್ತಾರ ನೋಡ್ರಿ. ಅಡುಗೆ ಎಲ್ಲ ಮನ್ಯಾಗ ಮಾಡಿದ್ದ, ಪ್ಲೇಟ್ಸ್ ಗ್ಲಾಸ್ ಅದು ಎಲ್ಲ ಹೊರಗಡೆ ತಂದಿರೋದೈತಿ. ಈ ಕಡೆ ಒಂದಷ್ಟು ಜನ ಕುಂತಾರ, ಅವ್ರಿಗೆಲ್ಲ ಪ್ಲೇಟ್ ಹಚ್ಚೈತಿ, ಇನ್ನೇನು ಊಟ ಬಡಿಸ್ಬೇಕಾ.
ಇರ್ಬಿಡ, ಕುಂದಿರ್ತಾರ.
ಈಗ ಫಸ್ಟ್ ಪಂಕ್ತಿ ಕೂತಾರ ನೋಡ್ರಿ ಊಟಕ್ಕೆ. ಎಲ್ಲರಿಗೂ ಊಟ ಬಡಿಸಿದ್ದೀವಿ, ಆರಾಮಾಗಿ ಊಟ ಮಾಡಕತ್ತಾರ. ನಾವೆಲ್ಲ ಅಂದ್ರೆ ಎಲ್ಲರನ್ನೂ ಊಟ ಮಾಡಿಸಿ ಆಮೇಲೆ ನಾವು ಊಟ ಮಾಡ್ತೀವಿ. ಯಾಕಂದ್ರೆ ಅಲ್ಲಿ ಊಟ ಬಡ್ಸಾಕೋದು ಬೇಕು ನೋಡ್ರಿ. ಸೊ ನೀರು ಕೊಡೋಕಾಯ್ತು, ಊಟ ಬಡ್ಸೋಕಾಯ್ತು, ಪ್ಲೇಟೆಲ್ಲ ತೆಗ್ದಿಡ್ಬೇಕಾಗ್ತೈತಿ. ಸೊ ಹಾಗಾಗಿ ಮತ್ತು ಇನ್ನೊಂದು ಏನಂದ್ರೆ ಒಂದಷ್ಟು ಜನ ಊರಿಂದ ಬಂದಾರಲ್ಲ ಪಾಪುನ ಕರ್ಕೊಂಡು, ಅವರು ಊರಿಗೆ ವಾಪಸ್ ಹೋಗ್ಬೇಕಂದ್ರೆ ಲೇಟ್ ಆಗ್ತೈತಿ. ಹಾಗಾಗಿ ಬೇಗನ ಊಟ ಮಾಡಿಸ್ಬೇಕಂತೇಳಿ ಫಸ್ಟಿಗೆ ಅವ್ರಿಗೆ ಕೊಟ್ಟಿದ್ವಿ. ಈಗ ಅವರೆಲ್ಲ ಊಟ ಮಾಡಿದ್ರೆ ನಾವು ಊಟ ಮಾಡ್ಬೇಕಂತೇಳಿ ನಮಗೆ ಪ್ಲೇಟೆಲ್ಲ ಹಚ್ಕೊಳಕತ್ತೀವಿ. ಈಗೇನು ಟೆನ್ಷನ್ ಇಲ್ಲ ನೋಡ್ರಿ, ಎಲ್ಲ ಮುಗ್ದೈತಿ. ಸೊ ನಾವು ಆರಾಮಾಗಿ ಕುತ್ಕೊಂಡು ನಮ್ಗೆ ಏನು ಬೇಕದನ್ನ ಹಾಕ್ಕೊಂಡು ಆರಾಮಾಗಿ ಊಟ ಮಾಡ್ಬೋದು. ಸೊ ನೋಡ್ಬೋದು, ಒಂದೆಷ್ಟು ಒಂದು 5 ಜನ ಉಳ್ದಿದ್ವಿ ನಾವು ಲಾಸ್ಟಕ್ಕೆ. ಸೊ ನಾವು ಊಟ ಮಾಡಕ್ಕೆ ಕೂತಿದ್ದೇವೆ ಈಗ. ಊರಿನವ್ರ ಇನ್ನೂ ಅದಾರ ನೋಡ್ರಿ, ಅಂದ್ರೆ ಪಾಪುನದು ಎತ್ಕೊಂಡು ಅಲ್ಲಿ ಆಟ ಅದು ಆಡ್ಸಕತ್ತಾರ. ಸೊ ನಾವು ಊಟ ಅದು ಎಲ್ಲ ಮುಗಿಸ್ಕೊಂಡು ಆಮೇಲೆ ಎಲ್ಲ ತೆಗೆದಿಟ್ಟು ಅವ್ರನ್ನ ಕಳಿಸ್ಬೇಕಾ. ಪಾಪು ಆಟ ಆಡಕತ್ತೈತೆ ಆರಾಮಾಗಿ.
ನನಗೆ ಗೊತ್ತೇ ಇರಲಿಲ್ಲ ನೋಡ್ರಿ. ಫಂಕ್ಷನ್ಗೆ ಹೋಗಿದ್ದೇನೆ, ಟೈಮ್ ನೋಡಿದ್ರೆ 4 ಗಂಟೆ ಆಗೈತಿ. ಬಂದೆ, ನಮ್ಮ ಚಿನ್ನ ಡ್ರೆಸ್ ಚೇಂಜ್ ಮಾಡಿದ್ದಿ ಚಿನ್ನು? ಹ್ಞೂ, ನಾನು ನಿಂಗೆ ಹೇಳೇ ಇರಲಿಲ್ಲ, ಸಾರಿ. ಬಾ, ಅಲ್ಲಿ ಇದು ಏನದ ಬಸು ಮಾಮಗಳ ಮನೆಗೆ ಹೋಗಿ ಬರೋಣ ಅಂತ. ಹ್ಞೂ.
ಅವ್ರದ್ದು ಒಂದ ಹುಡುಗ ಹುಟ್ಟೈತ್ಲ.
ಪಾಪು ಬಂದೈತಲ್ಲಿ. ಪಾಪು ಬ್ಯಾಗ್ ಇಲ್ಲ ಇಡು. ಟಿಫನ್ ಬ್ಯಾಗ್ ಅಲ್ಲಿ ಇಟ್ಟಿ. ಟಿಫನ್.
ಮನೆಗೆ ಹೋಗಿ ನಮ್ಮ ಚಿನ್ನನ್ ಕರ್ಕೊಂಡು ಬಂದೆ ನೋಡ್ರಿ. ಸೊ ಬಂದ ಕೂಡಲೇ ಅಂದ್ರೆ ಊರಿನವ್ರ ಹೊಂಟಿದ್ರ, ಹಾಗಾಗಿ ಅವ್ರನ್ನ ಕೆಳಗಿನ ಮಟ್ಟ ಹೋಗಿ ಬಿಟ್ಟು ಬರೋಣ ಅಂಥೇಳಿ ಹೊಂಟಿದ್ದೇವಿ. ಚಿನ್ನು ನಾನು ಬರಾಕತ್ತಾನ. ಕಾರ್ ಗಾಡಿ ಒಳಗೆ ಬಂದಿದ್ದಾರೆ ನೋಡ್ರಿ ಅವ್ರು. ಸೊ ಊರ ಭಾಳ ದೂರ ಐತಿ. ಸೊಗಲ ಕೇಳಿರ್ಬೇಕು ನೀವು, ಸೊಗಲ ಹತ್ರ ಒಂದು ದೂರ, ಅಲ್ಲಿಂದ ಬಂದಿದ್ದಾರೆ. ಸೊ ಹಂಗಾಗಿ ಬೇಗನ ಹೋಗ್ತೇವಿ ಅಂಥೇಳಿ ಹೋಗಕತ್ತಾರ ಅವ್ರು. ವಸ್ತಿ ಇರಂಗಿಲ್ಲ ನೋಡ್ರಿ ನಮ್ಮ ಕಡೆ, ಅಂದ್ರೆ ಪಾಪುನ ಕರ್ಕೊಂಡು ಬಂದಿರ್ತಾರಲ್ಲ ಅವಾಗ ವಸ್ತಿ ಇರಂಗಿಲ್ಲ, ಅವತ್ತ ಬಿಟ್ಟ ಹೋಗ್ಬಿಟ್ಟಿರ್ತಾರ. ಸೊ ಹೊಂಟ್ರವ್ರು. ಅಡುಗೆ ಎಲ್ಲ ಭಾಳ ಮಾಡಿದ್ದಾರೆ ನೋಡ್ರಿ, ಎಲ್ಲರೂ ಊಟ ಮಾಡಿದ್ರು, ಇನ್ನೂ ಭಾಳ ಉಳಿತ. ಹಾಗಾಗಿ ಊರಿನವ್ರಿಗೂ ಕೊಟ್ಟು ಕಳ್ಸಿತ್ತ. ಮತ್ತು ಈಗ ನಮಗೂ ಎಲ್ಲರಿಗೂ ಪ್ಲಾಸ್ಟಿಕ್ ಒಳಗೆ ಹಾಕಿ ಕಟ್ಟಾಕತ್ತಾರ. ಸಂಜೆ ಆಯ್ತು ನೋಡ್ರಿ, ಚಹಾ ಕುಡಿಯೋ ಟೈಮ.
ಬಿಡಕ್ಕ ಹುಡುಗರಿಗೆ ಕೊಡ. ಅಂಜನ್ ಒಂದ್ ಕೊಡ.
ಚಿನ್ನು ಚಾ ತಗೋ.
ಅವ್ರಿಗೂ ಕೊಡ. ಇಲ್ಲೇ ನೆಲಕ್ಕೆ ಇಟ್ಕೊಡ. ನೀ ಅಂಜನ್ ಇಲ್ಲಿ ಬಾ. ಅಂಜನ್.
ಈಗ ಟೈಮ್ ಆಯ್ತು ನೋಡ್ರಿ, ನಾವೆಲ್ಲ ಮನೆಗೆ ಹೊಂಟಿದ್ವಿ. ಹಾಗಾಗಿ ಎಲ್ಲರಿಗೂ ಅರ್ಶಿನ ಕುಂಕುಮ ಹಚ್ಚಾತಾರ.
ಅಡಿಗೆ ಮಾಡಾಕ 9ಕ್ಕೆ ಬರ್ತೈತಿ.
ಇಲ್ಲ, ತಾಯಿ ಮಕ್ಕಳು ಅಗ್ಲಿಸ್ದಂಗ ಆಕತ್ತೆ ತಾಯಿ ಮಕ್ಕಳು.
ನೋಡಿ ತಾಯಿ ಮಕ್ಕಳು.
ಚಿನ್ನಿ.
ಯಾಕೆ ಬರಲ್ಲ? ನಾನು
ತಗೋರಿ, ಮಾಡ್ರಿ, ಫೈಟಿಂಗ್ ಮಾಡ್ರಿ, ಈಗ ಮಾಡ್ರಿ. ಎಷ್ಟು ಮಾಡ್ತೀರಿ? ಆಗಲೇ ಮಾಡತ್ತೀರಿ, ಮಾಡ್ಲ. ಈಗ ಮನೆಗೆ ಹೊಂಟೇವ್ ನೋಡ್ರಿ. ಚಿನ್ನು ನಾನು ನಡ್ಕೊಂಡ. ಗಾಡಿ ತೊಗೊಂಡು ಬಂದಿರ್ಕಿಲ್ಲ ನಾವು, ಗಾಡಿ ಒಳಗೆ ಪೆಟ್ರೋಲ್ ಇರಕ್ಕಿಲ್ಲ.
Be healthy and
ಹಾಗಾಗಿ ನಮ್ಮ ಹಸ್ಬೆಂಡ್ ಅವ್ರಿಗೆ ಪೆಟ್ರೋಲ್ ತೊಗೊಂಬರಕ್ಕೆ ಹೇಳಿದ್ದೆ, ಅವ್ರು ತಂದಿರಲಿಲ್ಲ. ಮತ್ತು ಇನ್ನು ಅರ್ಧಕ್ಕೆ ಸ್ಟಾಪ್ ಆದ್ರೆ ಏನು ಮಾಡೋದು ಅಂತೇಳಿ ಬಿಟ್ಟು ಬಂದೆನ. ಚೀಲ ನೋಡ್ರಿ ತುಂಬ ಕಳ್ಸಿದಾರೆ ಅಡ್ಗೆ ಎಲ್ಲ. ನಮ್ಮ ಚಿನ್ನು ಮಾತಾಡಕತ್ರ ಮಾತಾಡಕ ಕೊಡಂಗಿಲ್ಲ. ಬೀಳ್ತೀಯ?
ಬಳ್ಳಿಗಳು ಹೇಳಿ.
ಅಲ್ಲಿ ಹಿಂದೆ ನೋಡ, ಹಿಂದೆ ಹಿಂದೆ.
ಕ ಕಾ ಕಿ ಕಿ ಕು ಕು ಕ್ರು ಕೆ ಕೆ ಕೈ ಕೋ ಕೋ ಕೌ ಕಂ ಕ.
ಗುಡ್ ಬಾಯ್.
ಮತ್ತೆ ಯಾವ್ದು ಹೇಳಿ?
ಮತ್ತೆ ಯಾವ್ದು ಹೇಳ್ತಿ?
ಗದ್ದೇಳು ಚೋದೇಳು.
ಯಾವ್ದು ಬೇಕಾದ ಹೇಳು.
ಇಂಗ್ಲೀಷ್.
ಏ, ಸೀದಾ ನಡಿಲ್ಲ ಶಾನು.
ಹೇಳಿ. Be healthy and wise, the cocks crow in the morning.
ನಮ್ಮ ಚಿನ್ನು ನೋಡ್ರಿ, ನನ್ನ ಕೈ ನುಸಾತೈತೆ ಅಂದ್ಕೂಡ್ಲೆ ಹಿಡ್ಕೊಂಡಾನ. ಚಿನ್ನಿ, ಇಲ್ಲಿ ನೋಡಿ, ನನ್ನ ಕೈ ಹೆಂಗಾಗೈತಿ. ನನ್ನ ಕೈ ಕೆಂಪಾಗೈತಿ, ಒಂಥರ ರೆಡ್. ನಿನ್ನ ಕೈ ಎಳಿ ಕೈ ಏನಾಗ್ತೈತಿ?
ವಜ್ಜೆ ಐತಂದ್ರೆ ಕೇಳವಲ್ಲ. ಸಾಂಬಾರದು ಉಳಿಸ್ಕಿದ್ದಿ. ಜಸ್ಟ್ ಮನೆಗೆ ಬಂದೀವಿ ನೋಡ್ರಿ ನಾನಾ ಚಿನ್ನು. ಸೊ ಯಾವಾಗಂದ್ರೆ ಮಧ್ಯಾಹ್ನ 1 ಗಂಟೆಗೇನು ಹೋಗಿದ್ನಿ ಅನ್ಸದ್ ನಾನು. ಸೊ ಈಗ 6:30 ಆಯ್ತು ನೋಡ್ರಿ, ಮನೆಗೆ ಬಂದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಮಾತಾಡಿಕೊಂಡು ಮತ್ತು ಸಂಜೆ ಕಡೆ ಮತ್ತೆ ಕುಂತು ಸ್ವಲ್ಪ ಮಾತಾಡ್ಕೊಂಡು ಚಾದು ಕುಡಿದು ಟೈಮ್ ಪಾಸ್ ಮಾಡಿ ಬಂದ್ವಿ. ಸೊ ಬೇಡ ಬೇಡ ಅಂದ್ರೂ ಬ್ಲೌಸ್ ಕೊಟ್ಟರು ನೋಡ್ರಿ. ನೋಡ್ರಿ ಇದು ಆ್ಯಕ್ಚುಲಿ ಅಂಬರ್ ಬ್ಲೌಸ್ ಅಂತಾರೆ ನೋಡ್ರಿ. ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ಅಂಬರ್ ಬ್ಲೌಸ್ ಕ್ವಾಲಿಟಿ ಇರ್ತೈತಿ ಇದು ಅಂಬರ್ ಬ್ಲೌಸ್. ಇದನ್ನ ತಿಕ್ಕಿ ಕಾಸಿಂಗ್ ಸ್ಮೆಲ್ ನೋಡಿದ್ರೆ ನಿಂಬೆಹಣ್ಣಿನ ಸ್ಮೆಲ್ ಬರ್ತೈತಿ. ಸೊ ಆ ಥರ ಬ್ಲೌಸ್ ಕಲರ್ ಚಲೋ ಐತಿ. ಬೇಡ ಅಂತ ಹೇಳತ್ತೀನಿ ನಾ, ಸಾರಿನ ಜಾಸ್ತಿ ಹಾಕೊಳ್ಳೋದಿಲ್ಲ ಮತ್ತು ಬೇಡ ಅಂತ ಹೇಳಿದ್ರು ಕೇಳಿಲ್ಲ, ಫೋರ್ಸ್ ಮಾಡಿ ಕೊಟ್ರೆ. ಮತ್ತು ನಾನು ಚಿನ್ನಗುಣ ಬೇಡ ಬೇಡ ಅಂದ್ರೆ 100 ರುಪೀಸ್ ಕೊಟ್ಟರು. ಸೊ ನೋಡಿದ್ರಲ್ಲ ಫ್ರೆಂಡ್ಸ, ಇವತ್ತಿನ ಬ್ಲಾಗ ಯಾವ ಥರ ಇತ್ತು ಅಂತ ಹೇಳಿ. ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗ್ತೀವಿ. ಅಲ್ಲಿವರೆಗೂ take care, love you all, bye.